ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಸುಳ್ಕೋಡ್ ಮ್ಯಾಗ.
ಹೇಳ್ತೀಯಾ? ಹಾ ಹೊಡಿ.
ಎಲ್ಲರೂ ಹೆಂಗದಿರಪ್ಪ ಸುಳ್ಕೋಡ್ ಮಂದಿ? ಏನ್ ಕೂಗಾನೆ ಇಲ್ಲ.
ಹೊಡಿತಾರ ತಗೋ, ಹೊಡಿ.
ಎಲ್ಲರೂ ಹೆಂಗದಿರಿ ಸುಳ್ಕೋಡ್ ಮಂದಿ?
ಕೂಗ್ಬಿಡ್ರಪ್ಪ.
ಎಷ್ಟೈತಿ ಮೂರ ತಿಂಡಿ?
ಏ
ಏ ತಿಂಡಿ ಅಲ್ಲ, ತಿಂಡಿ ಅಲ್ಲ, ತಂಡಿ ತಂಡಿ.
ಅದ್ರ ಏ ಮಗನ ಯಾರಿಗೂ ಹೊಡ್ಚಿಟ್ಟಿ?
ಏ ಇಲ್ಲ ತಂಡಿ.
ಹಾ
ಯಪ್ಪ
ಹಾ
ಒಂದ್ ಡೈಲಾಗ್ ಹೊಡಿಬೇಕು ನೀ.
ಯಾವ್ದು?
ಯಾರ ಮ್ಯಾಗ ಗೊತ್ತೇನು?
ಹಾ
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಸಿಂಗಲ್ ಮ್ಯಾಗ, ಸಿಂಗಲ್ ಇರೋರ್ ಮ್ಯಾಗ ಹೊಡಿಲ ಹೊಡಿಲ.
ಹಾ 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 ಹೊಡಿ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹಾ ಹಾ
ವಯಸ್ ಮೂವತ್ ಮೂವತ್ತೈದಾದ್ರೂ ಏನಾರು ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ
ನಮ್ಮ ಸಿಂಗಲ್ ಇರೋ ದೋಸ್ತ್ರಿ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ಅವ್ರದ್ದು ಹೊಡೆದ ಗಂಟಿ.
ಹೌದಲೇ. ಇದಕ್ಕಂದ್ರೆ ಹೊಡಿಪ ಜೋರ ನಮ್ಮ ಅಪ್ಪ ಚಪ್ ಚಪ್ಪಲೆ. ಏನು
ಏನಂದೆ?
ಚಪ್ಪಲೆ ಹೊಡ್ರಪ್ಪ ನಮ್ಮ ಅಪ್ಪಗ್ ಜೋರ್ಲೆ ಅಂದೆ.
ಹಾ ಓಕೆ. ಮತ್ತ
ನಮ್ಮ ಇವ್ರ ಮ್ಯಾಗ ಬಿಟ್ಟಿನಿ, ನಮ್ಮ ಕುಡುಕ ದೋಸ್ತರು.
ಯಾರು ಕುಡುಕ್ ದೋಸ್ತ್ರ ಅದಾರ?
ಹಾ ಅದಾರ್ಲ.
ಹೊಡಿಲ ಹೊಡಿಲ ಅವ್ರ ಮ್ಯಾಗನು.
ಹಾ ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಸಿಗ್ತಾರ ಬ್ಯಾಟ್ರಿ.
ಹಾ ಹಾ
ನಮ್ಮ ದೋಸ್ತರು ಹೋಗ್ಯಾರ ಮಿಂಟ್ರಿ, ಉಳ್ದವ್ರು ಇಲ್ಲಿ ಕುಡ್ದು ಅಡ್ಡಾಡಕತ್ತೆ ಊರಾಗ ಕಂಟ್ರಿ.
ಹಾ ಹಾ ಹೊಡ್ರಿ ಇನ್ನೊಂದ್ಸತ ನಮ್ಮ ಅಪ್ಪ ಜೋರಾಗಿ ಬೂಟ್ ಬೂಟ್ಲೆ.
ಶಂಕರ ಏನಂದಲ್ಲ?
ಯಾಕೆ ಬೂಟ್ ಬೂಟ್ಲೆ ಹೊಡ್ರಪ್ಪ ನಮ್ಮ ಅಪ್ಪಗಂದೆ.
ನೆಕ್ಸ್ಟ್ ಫಂಕ್ಷನ್ ಕೂಡ ಬರಲ್ಲ ಮಗನ.
ಏ ನಿನ್ನ ಅವನ ಕಿವುಡು ಸೊಳೆ ಮಗನೇ ಬಾಯ್ಲಿ ಕಿವ್ಯಾಗ ಏನತ್ತಾವ ನಿನಗ?
ಸ್ವಲ್ಪ ಒಳ್ಳೆ ಹಾಕೊಂದಿನಿ.
ಮಂಜದ ಏನು?
ಹಾ
ಅದಕ್ಕೆ ಹೇಳಪ್ಪ ನಿನ್ ಕಿವಿ ಮಂಜದ ಸುಮ್ಮನೆ ಆತ.
ಹಾ ಹಾ
ಯಪ್ಪ ನಮ್ಮ ಅಕ್ಕದೇವ್ರ ಮ್ಯಾಗ ಒಂದ್ ಹೊಡಿಬೇಕು ನೀ.
ಅದ್ದವ್ರ ಮ್ಯಾಗ ನಿನ್ಗೆ ಯಾರ ಹೆಣ್ಣು ಕೊಡ್ತಾರನ?
ಹಾ ಕೊಡ್ತಾರಲ್ಲ ನೋಡಲಿ.
ಯಾರ ಕೈ ಹಚ್ಚ ನೋಡೋಣ.
ಏನ್ ಕಾಣಲ್ಲ ಆಗೈತ್ ನನಗ. ಹಾ ಈಗ ಹಾ ಹಾ ಈಗ ಕಂಡ್ರಿ ನೋಡು.
ಹಾ ಈಗ
ಹೆಣ್ ಕೊಡೋರ್ ಕೈ ಹತ್ತಿರ ಈಗ ನೋಡಲ್ಲ, ಈಗ ಒಬ್ಬ ಕಾಕಿ ಹತ್ತಿರ್ಲು ಕೊಡ್ತಾರತ್ತ.
ಕಂಡ್ರ ಆ ಚಸ್ಮಾ ಆ ಚಸ್ಮಾ ಹಾಕಿರೋ ಮುದುಕಿ ನೋಡಿ ನಗಾಕತ್ತಾಳಿ.
ಹಾ ಗೊತ್ತೈತಿ ಹೆಂಗನಾಗತ್ತ ನೋಡಲಿ.
ಹಾ ಮಾಡ್ಕೋತೇನ?
ಏ ಸುಮ್ಮೀರು ನಿನ್ನ ಅವನ
ಆದ್ರೂ ಆದ್ರೂ ಒಂದ್ ಡೈಲಾಗ್ ಹೊಡಿತೀನಿ.
ಹೊಡಿಬೇಕು.
ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ, ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ ನಮ್ಮ ಶಂಕರ್ಯಾಗ ನೋಡಿ ನಗಾಕತ್ತಾಳ ಆ ಮುದುಕಿ.
ಹಾ ಹಾ ಲಾ ಇವನು ಹೊರಪ ಇನ್ನೊಂದ್ಸತ ನಮ್ಮ ಅಪ್ಪ ಕಾಲ್ ಕಾಲ್ ಮಾಡ್ಲಿ. ಯಪ್ಪ ನೀವು ಊರ ಮೆಂಬರ್ ಅದಿಲ್ಲ, ನೀ ಟಂಪರ್ ರೋಡ್ ಮಾಡಿಸ್ತೀರ, ಒಟ್ಟ ರೂಲರ್ ತರ್ಸ್ಬೇಡ.
ಹಾ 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 ಯಾಕ?
ಇಲ್ಲ ಐತಿ ನೋಡ್, ದೊಡ್ಡ ರೂಲರ್ ಐತಿ. ಆನೆ ಮರಿ ಅವನು ಅವನು
ಮಗನ.
ಬಾಯ್ ಬಾಯ್ ಆಂಟಿ. ಗಾ ಈಕಿನೇ ಸುಮ್ಮ ಈಕಿನೇ ಕರ್ಕೊಂಡ್ ಹೋಗ್ಬಿಡು ನಿಮ್ಮ ಊರಿಗೆ, ರೋಡ್ ಮಾಡ್ಸಾಕಂತವು.
ಹಾ ಲೇ ಮೊದಲು ಹೇಳ್ಬಾರ್ದನ, ಎರಡ ಇದು ಹೇಳಿದೀನಿ ನಾನು, ಏನದು ಲೂಳರ್.
ಅವ್ ಈ ಕ್ಯಾನ್ಸಲ್ ಮಾಡಿ ಈಕಿನೇ ಹೋಯಲ್ಲ.
ಹೌದಾ?
ಅದು ಬೇಡ ಅದು ಬೇಡ, ನೀ ಯಾರ ಬಿದ್ದಿನ ಹೋಗೋಣ ಹಾರಿ ಮಗನೇ.
ಏನೋ ಒಂದು ಡೈಲಾಗ್ ಏನೋ ಒಂದು ಡೈಲಾಗ್ ಹೇಳ್ತೀನಿ ಅಂತೆಲ್ಲ.
ಹೇಳ ಹೇಳ ಅಮ್ಮಿನಗಡ ಐತಿ ತಡಿ
ಹಾ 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 ಸೀದಾ ಮಾಡ್ಕೊ. ಹಾ ಸೀದಾ ಮಾಡ್ಕೊ.
ಸೀದಾ ಹೇಳ ಯಪ್ಪ ಹೇಳ.
ಹಾ ಹಾ ಹಾ
ಕರ್ದಂಡ್ ಫೇಮಸ್ ಅಮೀನಗಡ, ಕರ್ದಂಡ್ ಫೇಮಸ್ ಅಮೀನಗಡ, ಇಕ್ಕಿನೂರ ಐತಿ ಗಜೇಂದ್ರ ಗಡ.
ಹೌದಾ ಹುಲಿಯ? ಹಾ ಹೌದಾ ಹುಲಿಯ?
ಡೈಲಾಗ್ ಹೇಳೋ ನಿಮ್ಮ ಅವನು. ಮುಂದಿನ ಡ್ಯಾನ್ಸ್ ಅದು ನೀವೇ ತಿಳ್ಕೊರೋಣ, ಗೊತ್ತಾಯ್ತಾ? ಏ ಅಪ್ಪ, ಇವ ಯಾರು ಗೊತ್ತೇನು?
ಹಾ ಯಾರಿಗ್ ಗೊತ್ತಿಲ್ಲ ಮಗನ?
ಯಾರು?
ಅಲ್ಲಲ್ಲಿ ಮ್ಯೂಸಿಕ್ ಮೈಲಾರಿ ಯಾರಿಗ್ ಗೊತ್ತಿಲ್ಲ? ಗೊತ್ತಿಲ್ರಣ? ನೋಡಲ್ಲಿ
ಅವನ ಮ್ಯಾಗ ಒಂದ್ ಕಟ್ಟಿಯಲ್ಲ ಡೈಲಾಗ್.
ಅವನ ಮ್ಯಾಗನು ಕಟ್ಟಿಲ್ಲ.
ಹಾ
ಬಾ ಈಚೆ ಕಡೆ ಕಟ್ಟಿನಂತ ಕಟ್ಟಿಲ್ಲ.
ಹಾ ಹಾ
ರೈತರು ಕಟ್ತಾರ ಹೋರಿ, ರೈತರು ಕಟ್ತಾರ ಹೋರಿ, ಇವ್ರ ಹೆಸರು ಐತಿ ಮೈಲಾರಿ.
ಹಾ ಹಾ ಹಾ
ಉತ್ತರ ಕರ್ನಾಟಕದೊಳಗ ಜಾನಪದದೊಳಗ ಧೂಳು ಎಬ್ಸಾಕತೈತಿ ಸಿಂಹದ ಮರಿ.
ಹೌದು. ಇನ್ನೊಂದ್ಸತಿ ಹೊಡ್ರಪ್ಪ ಜೋರ ಬೂಟ್ ಬೂಟ್ಲೆ. ಏ ಅಪ್ಪ, ಎಲ್ಲರ ಮ್ಯಾಗ ಹೊಡೆದೆ ನೀನ್ ಅವನ.
ಮತ್ತೆ ಯಾರಪ್ಪ
ಅಕ್ಕಿ ಬೆಂಕಿ ಲತ. ಏ ಬಾರ ನೀನ್ ಅವನ ಬಾಯ್ಲಿ. ಏ ಬಾರ ಬುಗನಿ ಜಲ್ದಿ ಬಾ. ಏ ಅಪ್ಪ, ಈಕಿ ಬೆಂಕಿ ಲತ, ಎಲ್ಲಿ ಹೋದಲ್ಲಿ ಬರೀ ಬೆಂಕಿ ಹಚ್ಚಿಡ್ತಾ ನೋಡಿಕಿ.
ಈ ಮಗ? ಹಾ ಎಲ್ಲಿ ಹೋದ್ರು ಬೆಂಕ ಯಾರು ಹರಿದ ಹುಡುಗರಿಗ ಮತ್ತ ಅವ್ರಿಗೆ ಬೆಂಕಿ ಹಚ್ಲಾರ್ದ ಯಾರಿಗೆ ಹಚ್ಬೇಕ್ಲೆ?
ಹಾ ಹಾ ಏ ಅಕ್ಕಿನ ಮ್ಯಾಗ ಒಂದ್ ಕಟ್ಟಿಯಲ್ಲ.
ಕಡ್ದ ಬಿಡ್ಲ?
ಹಾ
ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹಾ ಹಾ
ಒಂದ್ ಸಲ ಕೈ ಬಿಟ್ಟು ಹಿಡಿದು ನೋಡಲ್ಲ ಈಕಿನ ಸೊಂಟ
ಹೌದನೇ, ಬರೀ ನೋಡಪ್ಪ ಅದು ಸೊಂಟ.
ಮುಟ್ಲಾರ್ದ.
ಏ ಸುಮ್ಮನೆ ಅಲ್ಲ, ಅವನು ತಿಂಡಿ ಎನ್ನಿದ್ದು ಸುಮ್ ಕುಂದ್ರ ಹೋಗನಿ. ಸಾಕು ಸಾಕು. ಏ ಅಪ್ಪ, ಇವ ಯಾವ ಸುಳ್ಳೆ ಮಗ ನೋಡ್, ಕೋಳಿ ಪುಚ್ಚ ನೋಡ್ ಕೂಡ್ಲ.
ಹ ಲೇ
ಅವ್ ಬ್ಯಾರೆ ಅದಾವ.
ಅವಂಗ ಏನ್ ತಿಳ್ಕೊಂಡಿ ನೀನು?
ಬಾಯ್ಲಿ ಬಾಯ್ಲಿ, ನಾಚ್ಬೇಡ ಬಾ. ಹಾ
ಲೇ ಇವನು ರಿಕಾರ್ಡ್ ಕರ್ನಾಟಕದೊಳಗ ಮೂಲಿ ಮೂಲಿ ಒಳಗ ಹವಾ ಎಬ್ಸೈತ್ಲೇ.
ಇವ ಯಾವ ಸುಳ್ಳೆ ಮಗ ಗೊತ್ತು?
ಹಾ ಆ ರಿಕಾರ್ಡ್ ಕೇಳಿಲ್ಲ.
ಯಾವ್ದಪ್ಪ ಅದು?
ಯಾದಿ ಮೇಲೆ ಶಾದಿ ತುಡುಗಿಲೆ ಹರಿದಿರಿ ಕೌದಿ.
ಯಪ್ಪ, ಕೌದಿ ಹೊಡೆದ ನೀವು ಬೆಳ್ತಾನೆ.
ಹಾ
ಲಾ ಇವನವನ ಇವನ್ ಮ್ಯಾಗ ಒಂದ್ ಕಟ್ಟ್ಯಾರ. ಏ ತಡಿ, ನೀವು ಒಬ್ಬನೇ ಹರಿತೀಯ, ಯಾರ್ಯಾರ ಹರಿತೀರಿ?
ಕಡ್ದ ಬಿಟ್
ನೆಕ್ಸ್ಟ್ ಟೈಮ್ ಏನಾರ ಇದ್ದು ಅಂದ್ರೆ ಮಗನ ನಿನ್ನ ಕರ್ಕೊಂಡು ಹರಿತೀನಿ.
ಬೇಡಪ್ಪ, ನೀನೇ ಹರಿ. ನಾವು ಕೋಲಾಟ ಆಡೋಲ್ಲ, ಕಬಡ್ಡಿ ಆಡ್ತೀವಿ. ಹುಡುಗಿ ಇದ್ರ ಮತ್ತೆ ನೀ ಇದ್ರ ಬೇಡ.
ಕಟ್ಟಿಲ್ಲ ಇವನ್ ಮ್ಯಾಗ್ನ ನೋಡಿಲ್ಲ.
ಹಾ ಹಾ
ನನ್ನ ಹೆಸರೈತಿ ಹನುಮಂತ, ನಮ್ಮ ಮಾವನ ಹೆಸರೈತಿ ಭರತ.
ಹಾ ಹಾ
ನಿನಗಂಜ ಅವ ಪ್ಯಾಂಟ್ನಾಗ ಹೇತ.
ನೀನ್ ಯಾಕೆ ಬಿಡು ಹುಚ್ಚನ ಮಗನ, ಅವ ಹೇಳ್ತಂತ ನೆಕ್ ಬಿಡು ನೀ ಸುಮ್ಮ.
ನನಗ ಡೈಲಾಗ್ ಹೇಳಕ್ರಿ ಬಿಡು, ಇಲ್ಲ ಅಸಹ್ಯ ಮಾಡಕ್ರಿ ಬಿಡು.
ಇಲ್ಲ ಕರೆಕ್ಟ್ ಎಲ್ಲಿ ಬರುತ್ತ?
ಮತ್ ಹಾ
ಹಾ
ಮತ್ತ ಅಕ್ಕಂಗರ ಮ್ಯಾಗ ಒಂದು ಡೈಲಾಗ್ ಅಂದಲ್ಲ,
ಯಾವ್ದು ಹೇಳು?
ನೀ ಯಾವ್ದಂತೆ?
ತಿಂಡಿ ಮ್ಯಾಗ ಕಟ್ಟಿಬೇಕು ನೀ ಡೈಲಾಗ
ತಿಂಡಿ ಮೇಲೆ, ತಿಂಡಿ ಮೇಲೆ ಹುಡುಗರಿಗೆ.
ಹುಡುಗರಿಗೆ.
ಹಾ ಹಾ
ಏ ಅಪ್ಪ, ಒಂದ್ ಹಾಕಿದ್ರ ಮ್ಯಾಗ ಒಂದ್ ಕಟ್ಟಿ ಹೇಳ್ತೀನಿ ಮೊದಲ.
ಹೌದಾ?
ಹಾ
ಹಾ ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರಣೆ ಕೊಡಕ್ ಬೇಕು ಬೆಳ್ಳುಳ್ಳಿ, ಆರ್ ಸಿ ಬಿ ಟೀಮ್ನ್ಯಾಗ ಮಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹಾ ಹಾ ಹಾ
ನಮ್ಮ ಅಕ್ಕ ತಂಗ್ಯಾರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರುವ ತಾಳಿ.
ಹೌದು. ಇನ್ನೊಂದ್ಸತ ನಮ್ಮ ಅಪ್ಪ ಜೋರ ಚಪ್ ಚಪ್ಪಲಿ ಹೊಡಿಬೇಕೆಲ್ಲರೂ. ಏ ಎಲ್ಲಿ ಹೋಗಿ?
ನಾ ಹೋಗ್ತೀನಿ.
ಏ ಅಪ್ಪ ಬಾಯ್ಲಿ, ಬಾಳ ದಿವಸ ಆಯ್ತು ನಮ್ ಸುಳ್ಕೊಂಡು ಹುಡುಗರಿಗೆ ಒಂದು ಹುಡುಗಿನ ಬೀಳಲಾಗ್ಯಾರ.
ಹಾ ಹಾ
ಹುಡುಗಿ ಬೀಳಂಗ ಒಂದ್ ಡೈಲಾಗ್ ಹೊಡಿ ನೀನ್ ಅವನ.
ಹುಡುಗ್ಯಾರ ಅವ್ರಿಗೆ ಬಿದ್ದಾರ್ಲೆ ಕೈ ಕೊಟ್ಟು ಹೋಗ್ಯಾರ.
ಹಾ ಅದೇ ಒಂದ್ ಕೈ ಕೊಟ್ಟು ಹೋಗಾಕತ್ತಾರ, ವಾಪಸ್ ಬರ್ಬೇಕು ನೋಡ್ ಮೆಚ್ಚಿ.
ಕಟ್ಟಿಲ್ಲ ಒಂದ್ ಹೋಗಿಲ್ಲ.
ಹಾ ಹಾ
ಆರ್ಸಿಸ್ ಮನಿಗೆ ಬೇಕ ರಾಡ, ಎಮ್ಮಿಗಿರ್ತಾವ ಕೋಡ.
ಹಾ ಹಾ
ಹುಡುಗ್ಯಾರ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಹುಡುಗರಿಗೆ ಹುಡುಗರ್ ಜೀವನ ಮಾಡಬೇಡ್ರಿ ಹರ್ದ ಹನ್ನೆರಡು.
ಹೌದು. ಇದಕ್ಕ ಅಂತಾರ ನೋಡಿ ಇನ್ನೊಂದ್ಸತ ಹೊಡ್ರಪ್ಪ ನಮ್ಮ ಅಪ್ಪ ಬೂಟ್ಲೆ. ಯಪ್ಪ ಎಲ್ಲರೂ ಕೇಳಿದೆ, ಇವ ಯಾರು?
ಹಾ
ಏ ಬಾರ ಬಾ, ಈಗ ಯಾರು? ಯಾವ ಸುಳೆ ಮಗು ಗೊತ್ತಿವ
ಲೇ ನಮಗ ಅನ್ನ ಹಾಕು ದನಿಲಿ.
ಇವ? ಏ ಸಾರಿ, ಬರ್ರಿ ಬರ್ರಿ ಮುಂದೆ.
ಹಾ
ಆ
ಒಂದ್ ಎಗ್ರೆಸ್ರಿ ಕೊಡಸ್ರಿ
ಅವನಿಗೆ ಅವನೇ ಏನೈತ ನೋಡ, ಹೆಂಗದ ನೋಡ ನೋಡ, ಹಾ ಪಡಿಸಿ ಮಗ ಮಾರಿ ನೋಡು ಹೆಂಗೈತಿ.
ಸಕ್ರೆ.
ಆ
ಒಬ್ರಿಗ್ರೆ ಬಿಡ್ರಿ ಪೇಮೆಂಟ್ ಕಟ್ ಅಣ್ಣ, ಇವನ್ ಪೇಮೆಂಟ್ ಕಟ್.
ಏ ಏ ಬೇಡ ಬೇಡ, ನಾನು ನೆಕ್ಸ್ಟ್ ಇದಕ್ ಬರಲ್ಲ. ಸಾವ್ಕಾರ ತಪ್ಪಾಯ್ತು ಸಾವ್ಕಾರ, ಹಂಗ ಮಾಡ್ಬೇಡ ಸಾವ್ಕಾರ, ಬಾರ ಸಾವ್ಕಾರ, ಬಾ ಬಾ. ಯಪ್ಪ ಹೇಳ, ಅವನಿಗೆ ಪೇಮೆಂಟ್ ಕಟ್ ಮಾಡಬೇಡ ಅಂತೇಳ.
ಹಾ ಇವನ್ ಪೇಮೆಂಟ್ ಕಟ್ ಮಾಡ್ಬೇಡ್ರಿ. ಹಾ ಹ್ಮ್ ಕಟ್ದ ಬಿಡ್ಲ.
ಆಯ್ತು, ಅವನ ಅವನ್ ಕಟ್ಟಿಲ್ಲ. ಹ್ಮ್
ಡಿ ಬಾಸ್ ಸಿನಿಮಾ ಯಜಮಾನ, ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ, ಧ್ರುವ ಬಾಸ ಸಿನಿಮಾ ಮಾರ್ಟಿನ, ಅಪ್ಪು ಬಾಸ ಸಿನಿಮಾ ಮಿಲನ, ಇಡೀ ಕರ್ನಾಟಕದೊಳಗ ಧೂಳ ಎಬ್ಸಾಕತೈತಿ.
ಹೌದು. ಹಾ ಹಾ ಹಾ
ಅದ್ವಿಕಾ ಮೆಲೋಡಿಸ್ ನಮ್ಮ ವಿಷ್ಣು ಅಣ್ಣ.
ಹೌದು. ಏ ಅವನು ಬೂಟ್ ಬೂಟ್ ಹೊಡೆದ ಇನ್ನೊಂದ್ಸತ.
ಶಂಕರ, ಎಷ್ಟು ಜೋಡ್ ತಗೊಂಡಿಲ್ಲ ಬೂಟ್?
ಏ ಅಪ್ಪ, ಏ ಯಾವ ಹತ್ತು ಜೋಡ ತಂದು ಹೊಡೆಯತ್ ನೋಡವ.
ಎಷ್ಟ್ ನಂಬರ್ ಅದಾವ್ರಿ?
ಹತ್ತು ಜೋಡ ಎಷ್ಟ್ ನಂಬರ್ ಅದ?
ಎಷ್ಟ?
ಅವನು ಏಳು ನಂಬರ್. ಆರ್ ಸಾವಿರ ರೂಪಾಯಿ ಕೊಡ್ತಂದ ನಮ್ಮ ಮೊನ್ನೆ. ಏ ಅವನು ಹೊಡೆದು ಬಿಡು ಹುಚ್ಚಿ ಹುಚ್ಚಿ. ಅವನು ಹಾಫ್ ಸುಳೆ ಮಗ ಹೆಂಗದ ನೋಡು. ಏ ಅಪ್ಪ, ನನಗ ಒಟ್ಟ ಎಣ್ಣೆ ಸಿಗಲ್ಲ ಅವು.
ಹ ಹ
ನನಗಾಯ್ತು ಇವನಿಗಾಯ್ತು. ಬಾರ ಬಾರ ಕಿಸ್ ಮಂಗ್ರಿ ಬಾಯ್.
ಏ
ಸೇಮ್ ಸೈಜ್ ಇಬ್ರು.
ಅಣ್ಣ ತಮ್ಮ, ಏನು ನಿನ್ಗೆ ಹೆಣ್ಣು ಸಿಗಾಕತ್ತಿಲ್ಲ ಪ್ರಪೋಸ್?
ಆ ಏ ನಮಗ ಒಂದು ಹೆಣ್ಣು ಸಿಗಲ್ಲ ಒಟ್ಟ.
ಹಾ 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 ಮುಂದೆ ಹೇಳ.
ಏನಂದೆ? ನಮಗ ಒಂದು ಹೆಣ್ಣು ಹುಡುಕ್ಬೇಕನಿ.
ಇಬ್ರು ನಡುವ.
ಹಾ ಎಷ್ಟು ಮಂದಿ ಕೂತಾರ ಇಲ್ಲಿ.
ಈಗ ನೋಡ್ರಿ, ಯಾರು ಮೊದಲ ನಾಟಕ ಮಾಡ್ತಿದ್ರು ಬಯಲಾಟ. ಇವ್ರು ಇವ್ರ ಇಬ್ಬರಿಗೆ ಹೆಣ್ಣು ಸಿಗಾಕತ್ತಿಲ್ಲ. ಮೊದಲು ನಾಟಕ ಮಾಡ್ತಿದ್ರು ಬಯಲಾಟ.
ಹಾ
ನೀವು ಇಲ್ಲೇ ಹೋಗ್ರಿ, ಕಬ್ಬಿನ ಪಡ ಐತೆ ಆಡಾಕ ಕೋಲಾಟ.
ಏ ನಿಮ್ಮ ಅವನು ಹಾಫ್ ಸುಳೆ ಮಗನೇ,
ಮತ್ತೇನ್ ಲೇ ಮಗನ?
ಸುಮ್ಮನೆ ಇಲ್ಲಿ ಕೂತಾರಪ್ಪ.
ಹಾ
ಇದ್ರ ಯಾರು ಮಾಡ್ಕೋಬೇಕು ನಾವು?
ಚೌಸಿಂಗ್ ನಿಂದಲೇ, ಚೌಸಿಂಗ್ ನಿಂದ.
ಆ ಸೈಸಿನ
ಹಾ
ಆಗೈತೆ ಅನಿದು.
ಆದ್ರ ಹಿಡಿದಿದ್ದಾಳ.
ಇಲ್ಲ ಬಾ, ಶೆಡ್ಡಿಗೆ ಹೋಗ್ಬಿಡ್ತಿದ್ವಲ್ಲ. ಯಪ್ಪ,
ಹಾ
ಈಕಿನ ಮ್ಯಾಗ ಒಂದ್ ಕಟ್ಟ್ಯಾರ.
ಯಾರ
ಈಕಿ ಯಾರಿಕಿ?
ಇವ್ರ? ಗುಲ್ಬರ್ಗ ಕವಿತಾ.
ಕವಿತಾ ಏನಿಕಿ?
ಹಾ
ಕವಿತಾ ಬಾರವ. ಆರು ಬಾರಿ ಚಂದ ಐತಿ ನೋಡಪ್ಪ ಆಕಿಂದ.
ಬಂದ್ ಬಿಡ್ರಿ. ಈ ಡೈಲಾಗ್ ಮಾತ್ರ ಹರಿಯದ ಹುಡುಗರಿಗೆ ಹಬ್ಬ,
ಹಾ ಹೊಡಿ.
ಹರಿಯದ ಹುಡುಗರಿಗೆ ಹಬ್ಬ.
ಹಾ
ನನ್ನೂರೈತಿ ಆಲ್ಮಟ್ಟಿ, ನಾ ಹೇಳುತ್ತೀನಿ ಎದೆ ಮುಟ್ಟಿ.
ಹಾ ಹಾ
ನಮ್ಮ ದೋಸ್ತರು ಬಹಳ ಮಂದಿ ನಿಂತಾರ ಇಲ್ಲಿ ತಂಡ್ಯಾಗ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಜ್ವಾಳದ ರೊಟ್ಟಿ.
ಹಾ
ಎಷ್ಟು ಜನ ಆದ್ರಿ ಎಲ್ಲಾ ಹುಡುಗರು ಬಂದು ಕಟ್ರಿ ಈಕಿನ ತುಟ್ಟಿ.
ಏ ನೀನ್ ನೋಡು, ಏ ಹಾಫ್ ಸುಳೆ ಮಗನೇ, ಏನಂದೊಲೆ ಬೂಟ್ ಬೂಟ್ಲೆ ಹೊಡ್ತಾ ನೋಡಿ ನಿನಗಾಕಿ.
ಸಣ್ಣೋದಾಳ ಬೂಟ್ ಪೆಟ್ಟತ್ತಲ್ಲ,
ನಾನು
ನಿನ್ನೂ ಬಹಳ ದೊಡ್ಡ ಅದಾವ.
ಹಾ ಯಪ್ಪ, ಇಕ್ಕಿ ನೋಡು, ಅವ ನೋಡು.
ಮತ್ತೆ
ಏ ಬಾರ, ನಾಚ್ಕೊಳಕತ್ತ ನೋಡು.
ಅವ ಸಿಂಟ್ಯಾಕ್ಸ್.
ಇಕ್ಕಿ ಬ್ಯಾರಲ್ಲ, ಬ್ಯಾರೇನೇ ಆಂಟಿ.
ಹಾ ಏ ಅನ್ಬಾರ್ದೆ.
ಅಂಕಲ್ ನೋಡಪ್ಪ, ಅಂಕಲ್. ಅಕ್ಕ
ಅಂಕಲ್ ಯಾವ್ರ
ಏನ
ಸಾಯ್ತಾನ, ಕೈ ಮುಗಿತೀನಿ.
ಬೇಡ ಯಪ್ಪ, ಅವ್ರಿಬ್ಬರಿಗೆ ಮದುವೆ ಮಾಡ್ಬೇಕು ನೋಡು. ಎಷ್ಟು ಹಚ್ಚಿರ್ತಾನೆ.
ಲೇ ಲೇ ಶಂಕ್ರೆ, ನಾನು ನಿನಗೆ ಬಡಿಯೋದು ಬೇಡ, ಬರೀ ಊದಿದ ಸತ್ತೋಕಿ ಮಗನ.
ಆ ಏ ಬೇಡವಾ?
ನಾನು ಬಾಳೊತ್ತಿಂದ ಕಾಯತ್ತೀನಿ, ಏನು ಹೇಳ್ಬಾರ್ದು ಅಂತೇಳಿ ನಿನ್ ದೋಸ್ತರದಾರ ಬಿಟ್ಟಿನಿ ನೀನು.
ಏ ನಂದು ನೋಡಿಲ್ಲ ನೀ?
ಹಾ ನೋಡ ನೋಡ, ಏನು ಬೇಡ. ನಾನು ಪೂಜಾಗಾಂಧಿ ಇದ್ದಂಗ ಶಂಕರ ಗಣೇಶ್ ಇದ್ದಂಗ ಮಕ್ಕೊಂಡ್ರ ಅವನ ಎದಿ ಮೇಲೆ ಕಾಲಿಟ್ಟು ಹೋಗ್ಬೋದು.
ಏ ಬೇಡವಾ, ನನ್ನ ಮ್ಯಾಗ ಇಟ್ಟು ಹೋಗ್ಬೇಡ.
ಏ ಬಾ,
ಏನ ನಮ್ಮ ಅಣ್ಣನ ಮ್ಯಾಗ ಇಟ್ಟು ಹೋಗ್ನಿ. ಬೇಡ ನನ್ ನಿನಗ.
ಇಲ್ಲ ಇಲ್ಲ, ನನ್ನ ಆಸೆ ಈಡೇರ್ಸ್, ಏ ನನ್ನ ಆಸೆ ಈಡೇರಿಸ್ತೀರಿ ಈಡೇರಿಸ್ತೀರಿಲ್ಲ ಮಗ ಪ್ರೀತಿ.
ಯಪ್ಪ ಅವನಿಗೆ ಕರಿ ಅವನಿಗೆ. ಹಾ ಈಡೇರ್ತೀನಿ. ಹಾ ಹೇಳು. ಸತ್ತಿನ ಹೂವ
ಏಯ್ ಶಂಕ್ರ್ಯ, ನೀ ಗಣೇಶ್ ಇದ್ದಾಗ ಗದಿ ಆಕಿ ಪೂಜಾ ಗಾಂಧಿ ಗತಿ ಆಯ್ ಬಾ ಅಂತ ಹೇಳಿ.
ಹಾ ಯಾ ನಿಮ್ಮ ಹುಡುಗ ಗಣೇಶ್ ಇದ್ದಂಗ ಅದ
ಏ ನಿನ್ನ ನಾವು ನೋಡಕ್ ಟವರಾಸ್ ಲಾರಿ ಆಗಿ ಪೂಜಾ ಗಾಂಧಿ ಅಂತ.
ಅಂದ್ರೆ ಅಂದ್ರೆ ನಿಮ್ಮ ಹುಡುಗ ಗಣೇಶ್ ಇದ್ದಂಗ ಅದ ನಾನು.
ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತ ಅದ್ರದ.
ಏ ನನಗೆ ಯಾವಾಗ ತೋರ್ಸ್ಯಾನ?
ನಾ ಇಟ್ಟೋದ ನಂದು ಭಾಳ ಊದೈತಿ ಗೊತ್ತನು. ಏ ತಪ್ಪು ತಿಳ್ಕೊಬೇಡ. ಮನಸ್ಸ ಯಾವತ್ತು ನಮ್ಮ ಮನಸ್ಸು ದೊಡ್ಡದಿರ್ತೈತಿ.
ನನಗೂ ಗೊತ್ತೈತಿ, ನೀ ಏನು ಮಣ್ಣಾಗಿಟ್ಟಿ ಅದನ್ನ ಅಲ್ಲೇ ಐತೆ ಅದು.
ಅಪಿ, ನೀ ದೇವಸ್ಥಾನಕ್ಕೆ ಹೋದ ನಮಸ್ಕಾರ ಹೆಂಗ ಮಾಡ್ತಿ?
ಹಾ ಹಾ
ಹಾ, ಇದು ದೇವರಿದ್ದಾಗ ಬಗ್ಗೆ ಬಗ್ಗೆ ನಮಸ್ಕಾರ. ಅದು ಗಂಟೆ ಬೇರೆ, ಇದು ದೇವರಿದ್ದಂಗ ಗುಡಿ ಅಂದ ಬಗ್ಗೆ ಬಗ್ಗೆ ಮಾಡ್ಬೇಕು ನೀ.
ಹಾ ಇದಕ್ಕ
ಆ, ನೀನ್ ಬಗ್ಗೆ ನಮಸ್ಕಾರ ಮಾಡಿದಾಗ ಅವ ಗಂಟೆ ಹೊಡಿತಾನ. ಶಂಕರ ಹೊಡಿತಿ ಇಲ್ಲಲೇ?
ಹಾ
ಒಂದು ಕೆಲಸ ಮಾಡ್ಲಿ ನೀ, ಈ ಕವಿತಾನ ಈ ಪಲ್ವಿನ ತಗೊಂಡ ಒಮ್ಮೆ ಬಾವು ಕನಿಸ್ಬಿಡ್ಲಿ.
ಹಾ
ಏ ಅಪ್ಪ ಬ್ಯಾಡ ಮಾರಾಯ, ಆನೆ ಮರ್ಯಾಗ್ಯಾಳ ನೋನ. ಇಕ್ಕಿ ನೋಡ್ರಿ ಬೆಕ್ಕಿನ ಮರ್ಯಾಗ. ಅದೇ ಇಕ್ಕಿನೇ ಬೆಕ್ಕಿನ ಮರಿ.
ಹಾ ಬರ್ಲಿ. ಹಾ
ಹಲೋ ಹಲೋ ಹಲೋ. ಏ ಅಪ್ಪ, ಎಲ್ಲ ಕಲಾವಿದರ ಮ್ಯಾಗ ಹೊಡೆದೆ.
ಹಾ ಹಾ
ಇವ ಯಾರು ಗೊತ್ತೇನು?
ಯಾರು ಲೇ ನಮಗೆ ಎಲ್ಲಿ ಹೊಡೆಸಿರ ಲೇ?
ಇವ
ಅವ್ರು ಕರ್ನಾಟಕದವ್ರು ಸ್ಟಾರ್ ಲೇ, ಅವ್ರು ಗೊತ್ತಿಲ್ಲ ನಮಗೆ.
ಬಾರೈ. ಯಾರು
ಕರ್ನಾಟಕದೊಳಗ ಸೂಪರ್ ಸ್ಟಾರ್.
ಇವ?
ಹಾ ಹಾ
ಯಾರು ಬಾಳ ರಸಿಕ ಅದಾನ, ರಸಿಕ ಅದಾನಂದೆ.
ನೀ ಯಾವಾಗ ನೋಡಿ?
ಏ ಅವ ಮೊದಲು ನೋಡಿನಪ್ಪ ನಾ. ಮೊನ್ನೆ ಫಂಕ್ಷನ್ ಬಂದಿದ್ದ ನೋಡಿದೆ.
ಹಾ ಹೌದಾ?
ಯಪ್ಪೋ. ಹಾ ಅವನ ಮ್ಯಾಗ ಒಂದ್ ಕಟ್ಟಿಲ್ಲ ಡೈಲಾಗ.
ಹಾ ಕಡ್ದ ಬಿಡ್ಲ?
ಬಾ ಏ ಬಾ, ಗೊತ್ತೇನ್ ಮಾಡ್ತಿ ಬಾಯ್.
ಇದು ಬಹಳ ಸೈಲೆಂಟ್ ಐತಿ ತ್ವಾಳ,
ಹಾ
ಇದು ಬಹಳ ಸೈಲೆಂಟ್ ಐತಿ ತ್ವಾಳ.
ಹಾ
ಇವ್ರಿಗೆ ಬಹಳ ಐತಿ ಅಭಿಮಾನಿಗಳ ಮ್ಯಾಳ.
ಹಾ
ಇವ್ರು ಹಾಡಿದ ರಿಕಾರ್ಡ್ ಎಲ್ಲ ಉತ್ತರ ಕರ್ನಾಟಕದೊಳಗೆ ಎಬ್ಸಕತ್ತವ ಧೂಳ.
ಹಾ
ಇವ್ರ ನಮ್ಮ ಮುತ್ತು ಹಾಳ್ಯಾಳ.
ಹೌದ್ರಿ. ಇದು ಕೊಡ್ರಿ ಇನ್ನೊಂದ್ಸತ ಜೋರ ಚಪ್ಪಲೆ ಯಪ್ಪ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ ಹಾ
ನಮ್ಮ ಯಾವ್ರಿದು ಸುಳುಗೋಡ್ದೊಳಗ ಫೇಮಸ್ ನಮ್ಮ ಮಮ್ಮಿ ನಡ.
ಹೌದನೇ?
ಗೊತ್ತಾತಿಲ್ಲ.
ಅಣ್ಣ ಇನ್ನೊಮ್ಮೆ ಹೇಳ.
ನಿಂದೆ ನೋಡಿ, ನಿನ್ ತೆಗಿ.
ಏ ಇನ್ನೊಮ್ಮೆ ಹೇಳ.
ತೆಗಿ.
ಏ ತಡಿ, ಚಂದ ಐತಿ ಶಂಕರ, ತಡಿ ಇನ್ನೊಮ್ಮೆ ಹೇಳ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ, ನಮ್ಮ ಸುಳುಕೋಡ್ ಊರಾಗ ಫೇಮಸ್ ನಮ್ಮ ಮಮ್ಮಿ ನಡ.
ಹಾ ಹಾ ಆ ಇಟ್ಟುಕೊಂಡು ಕಬ್ಬಿನ ಪಡಕ್
ನ
ಬಾವ್.
ಬೇಡ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಹಾ, ಯಾಕೆ ನಾವು ಕಬ್ಬು ಕಡ್ದಿಲ್ಲ?
ಪಲ್ವಿ ನೀ ಅದಿ ಡುಮ್ಮಿ, ನನ್ನ ಮಗಗ ಅಕ್ಕಿಯನ್ನು ಮಮ್ಮಿ, ನಾ ನಿನ್ನ ಕೊಡಲೇನ ಚುಮ್ಮಿ.
ಹಾ ಹಾ ಹಾ, Okay, thank you.
Next.